ಇದು ಗೆಣಸು. ಇದರಲ್ಲಿ ಒಂದು ತಗೊಂಡು ಕ್ಲೀನಾಗಿ ತೊಳೆದುಬಿಟ್ಟು ಪೀಸ್ ಮಾಡಿಕೊಂಡು ಇಡ್ಲಿ ಮಾಡ್ತೀವಲ್ಲ, ಹಬೆಲಿ ಇಡ್ಲಿ ಬೇಯಿಸ್ತೀವಲ್ಲ, ಕೆಳಗಡೆ ನೀರು ಹಾಕ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇದನ್ನು ಪೀಸ್ ಮಾಡಿ ಇಟ್ಬಿಟ್ಟು ಬೇಯಿಸ್ಕೊಂಡು ತಿನ್ಬೋದು. ಮತ್ತು ಆಲೂಗೆಡ್ಡೆ ಪಲ್ಯ ಥರ ಇದನ್ನು ದೋಸೆಗೆ ಪಲ್ಯ ಮಾಡ್ಕೊಂಡು ತಿನ್ಬೋದು, ಪಾಯಸ ಮಾಡ್ಬೋದು, ಸ್ವೀಟೆಲ್ಲ ಮಾಡ್ಬೋದು ಇದರಲ್ಲಿ. ನಾನು ಈ ಸದ್ಯಕ್ಕೆ ಇದೊಂದು ಬೇಯಿಸ್ಕೊಂಡು ತಿಂತೀನಿ ಇವಾಗ, ತೊಳೆದುಬಿಟ್ಟು ಪೀಸ್ ಮಾಡಿಕೊಂಡು. ನನ್ನ ಮಗಳಿಗೆ ಹಾಸನಲ್ಲಿ ನನ್ನ ಮಗಳಿದ್ದಾಳೆ, ಅವಳು ವೀಡಿಯೋ ಮಾಡ್ತಾಳೆ, ಕಾವ್ಯಾಸ್ ಕುಕಿಂಗ್ ಚಾನಲ್ ಅಂತ. ಅವಳಿಗೆ ಯಾರೋ ಕೊಟ್ಟಿದ್ರಂತೆ, ಒಂದು 4 ಕೊಟ್ಟು ಕಳಿಸಿದ್ಲು ಅವ್ರ ಅಪ್ಪನ ಹತ್ರ. ಇವಾಗ ಇದರಲ್ಲಿ ಒಂದು ಮಾಡ್ತೀನಿ, ಹಬೆಲಿ ಬೇಯಿಸ್ಕೊಂಡು ತಿಂತೀನಿ. ಕೆಳಗಡೆ ನೀರು ಹಾಕ್ಬಿಟ್ಟು ಒಂದು ರಿಂಗ್ ಥರ ಇಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ತೊಳೆದು ಬಿಟ್ಟು ಗೆಣಸನ್ನೆಲ್ಲ ಪೀಸ್ ಮಾಡಿ ಹಾಕಿದ್ದೀನಿ. ಈಗ 2 ವಿಷಲ್ ಬೇಕಾದ್ರೆ ತಗೋಬೋದು, ಇಲ್ಲ ಹಬೆಲಾರು ಬೇಯಿಸ್ಬೋದು. ನಾನು 2 ವಿಷಲ್ ತಗೊಳ್ತೀನಿ, ಬೇಗ ಆಗುತ್ತೆ. ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಸಿಪ್ಪೆ ತೆಗೆದ್ಬಿಟ್ಟು ಹಾಲು ಸಕ್ಕರೆ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು, ಇಲ್ಲ ಹಾಗೇನಾದರೂ ತಿನ್ಬೋದು. ಇದನ್ನೇ ಪುಡಿ ಮಾಡಿ ಒಗ್ಗರಣೆ ಮಾಡಿ ಊಟಕ್ಕೆ ನೆಂಚ್ಕೊಂಡು ತಿನ್ಬೋದು. ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ನೆಂಚ್ಕೊಂಡು ತಿನ್ಬೋದು ಒಗ್ಗರಣೆ ಮಾಡಿದ್ರೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ. ಮಾವಿನ ಕಾಲದಲ್ಲಿ ಈ ರೀತಿ ಮಾಡಿಕೊಂಡು ನಾವು ಊಟದ ಜೊತೆ ತಿಂತೀವಿ. ಇದನ್ನೆಲ್ಲ ಇವಾಗ ಸಿಪ್ಪೆ ತೆಗೆದುಬಿಟ್ಟು ಸಣ್ಣದಾಗಿ ಪೀಸ್ ಮಾಡ್ಕೊಳ್ತೀನಿ. ಒಂದೊಂದು ಮಾವಿನ ಹಣ್ಣು ನನಗೆ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಒಂದೊಂದು ಮಾವಿನ ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಲು ಕಾಯಿಸಿ ತಣ್ಣಗೆ ಮಾಡೋಕ್ಕಿಟ್ಟಿದ್ದೀನಿ. ಇದು ಮಾವಿನ ಹಣ್ಣು ತುಂಬ ಹೀಟು, ಅದಕ್ಕೆ ನಾವು ಈ ರೀತಿ ತಿನ್ನೋದು. ಇವಾಗ ಇದಕ್ಕೆ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕ್ಬಿಟ್ಟು ತಿನ್ನೋ ಟೈಮಲ್ಲಿ ಹಾಲು ಬಿಟ್ಕೊಂಡು ಕಲಿಸ್ಕೋತೀವಿ. ಊಟಕ್ಕೆ ಕೂತ್ಕೊಳ್ಳುವಾಗ ಕಾಯಿಸಿ ಆರಿರೋದು ತಣ್ಣಗಾಗಿರಬೇಕು, ಆರಿ ಆ ಹಾಲು ಹಾಕ್ಕೊಳ್ತೀವಿ. ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನೋದು. ಮೊದಲಿಗೆ ಒಂದು 15 ಹಸಿಮೆಣಸಿನ್ಕಾಯಿಗಳಿಗೆ ಹಣ್ಣಾಗಿತ್ತು, ಇದು ಗುಂಟೂರು ಮೆಣಸಿನ್ಕಾಯಿ ಇವು. ಇದನ್ನು ಲೈಟಾಗಿ ಏನು ಹಾಕದೆ ಡ್ರೈ ಹುರ್ಕೊಳ್ತೀನಿ. ಇಲ್ಲಿ 4 ಥರ ಬೇಳೆ ತೊಗೊಂಡಿದ್ದೀನಿ. ಹೆಸರು ಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ, ಅವರೆಬೇಳೆ ಇದನ್ನು ಕ್ಲೀನಾಗಿ ಒಂದು 3 ಸಲ ತೊಳ್ಕೊಂಡು ಇಟ್ಕೊತೀನಿ. ಇಲ್ಲಿ ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈ ಟೊಮೊಟೊ, ಹೀರೆಕಾಯಿ, ತೊಳೆದಿರೋ ಬೇಳೆ, ಉಪ್ಪು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಮೊದಲು 3 ವಿಷಲ್ ತಗೊಳ್ತೀನಿ. ಇಲ್ಲಿ ಹುರ್ಕೊಂಡಿದ್ನಲ್ಲ ಹಸಿ ಒಣಮೆಣ್ಸಿನ್ಕಾಯಿ, ಇದ್ರ ಜೊತೆಗೆ ಜೀರಿಗೆ, ಮೆಣಸು, ಉಪ್ಪು, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ ಹಾಕೋತೀನಿ. ಇದನ್ನು ಖಾರ ರುಬ್ಕೋತೀನಿ, ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ನೋಡಿ, ಬೇಳೆ ಎಲ್ಲ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ಹೀರೆಕಾಯಿ, ಒಂದು ಟೊಮೊಟೊ ಎಲ್ಲ ಹಾಕಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡಿ ಇಡ್ತೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇವಾಗ ಇದು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕೊಬ್ಬರಿನೂ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ಇದೊಂದು ಟೊಮೊಟೊ ಎತ್ಕೊಂಡು ರಸ ಕಿವುಚ್ಬಿಟ್ಟು ಹಾಕೋಣ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಬೆಂದೋಗಿದೆ ಬೇಳೆ. ಇಲ್ಲಿ ಖಾರನೂ ರೆಡಿಯಾಗಿದೆ, ಉಪ್ಸಾರು ಖಾರ. ಇವಾಗ ಇದನ್ನು ಬಗ್ಗಿಸ್ಬಿಟ್ಟು ಅನ್ನಕ್ಕೆ ಇಟ್ಕೊಳ್ಳೋಣ. ಅನ್ನ ಕೂಡ ರೆಡಿಯಾಗಿದೆ. ಇಲ್ಲಿ ಮೇಜರಿಂಗ್ ಕಪ್ಪಲ್ಲಿ 1 ಕಪ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಚಿಟಿಕೆ ಉಪ್ಪು ಹಾಕ್ತೀನಿ. ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಬಿಟ್ಟು ಈ ರೀತಿ ತಿರುಗ್ಕೋತೀನಿ. ಇಲ್ಲಿ ಅರ್ಧ ಕಪ್ ರಾಗಿ ಹಿಟ್ಟು ಅಂಗಡಿ ಆಡಿಸ್ಕೊಂಡಿದ್ದೀನಿ. 1 ಕಪ್ ನೀರಿಗೆ ಅರ್ಧ ಕಪ್ ರಾಗಿ ಹಿಟ್ಟು ಪರ್ಫೆಕ್ಟು. ಯಾರು ಬರದೇ ಇದ್ದರೂ ಕೂಡ ಮಾಡ್ಕೋಬೋದು ಮುದ್ದೆನ. ಇದನ್ನೆಲ್ಲ ಗಂಟಿಲ್ಲದ ರೀತಿ ಚೆನ್ನಾಗಿ ಕೆಳಗಡೆನೆ ತಿರ್ಕೊಬಿಡ್ತೀನಿ. ಎಲ್ಲ ಕಲ್ಸ್ಕೊಂಬಿಟ್ಟು ಮಿಕ್ಸ್ ಮಾಡಿ ನೀರೊಳಗಡೆ ಕುದಿಸ್ಬೇಕು. ಕುದಿಸಾದ್ಮೇಲೆ ಈ ಹಿಟ್ಟು ಹಾಕೋಣ. ಇವಾಗ ಸ್ಟವ್ ಆನ್ ಮಾಡಿಡ್ತೀನಿ. ಈ ಥರ ಉಕ್ಕು ಬರುವಾಗ ಹಸಿಟ್ಟು ಹಾಕಬೇಕು. ಹಸಿಟ್ಟು ಹಾಕ್ತೀನಿ. ಇವಾಗ ಹಿಟ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಬಿಡಬೇಕು. ಸಿಮ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ಒಂದು ಸ್ಪ್ಯಾಚುಲ, ನಾವು ಮುದ್ದೆ ಕೋಲೋ ಯಾವುದೋ ಅದರಿಂದ ತಿರುಗ್ತಾ ಬರೋದು, ಹೀಗೆ ತಿರುಗ್ತಾ ಬರೋದು. 1 ಕಪ್ ನೀರಿಗೆ ಅರ್ಧ ಕಪ್ ಹಿಟ್ಟು ಕರೆಕ್ಟು ಅಳತೆ. ಇದೆಲ್ಲ ಹೊಂದ್ಕೊಳ್ಳೋ ತನಕ ತಿರುಗ್ತಾ ಬರಬೇಕು. ಇದೇ ಥರ ಕುದೀತಾ ಕುದೀತಾ ಗಟ್ಟಿಯಾಗಿ ಮುದ್ದೆ ರೂಪಕ್ಕೆ ಬರುತ್ತೆ. ಹೀಗೆ ತಿರುಗ್ತಾ ಇರೋಣ. ಹಸಿಟ್ಟು ಒಂದು ಸ್ವಲ್ಪನೂ ಬೇಡ. ನೋಡಿ, ಈ ರೀತಿ ಗಟ್ಟಿಯಾಗೋ ತನಕ ಸಿಮ್ಮಲ್ಲಿ ಬಿಡಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಮುದ್ದೆ ಕಟ್ಟೋಣ. ಮುದ್ದೆ ಕಟ್ಟಕ್ಕೆ ನಾನು ಒಂದು ಬಟ್ಟೆಲಿ ಕಟ್ತೀನಿ. ನಾನು ಬಟ್ಟೆ ಒದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ತೀನಿ. ನೋಡಿ, ಈ ರೀತಿ ಮುದ್ದೆ ಕಟ್ಟಿ ಉಪ್ಸಾರು ಹಾಕ್ಕೊಂಡಿದ್ದೀನಿ. ಉಪ್ಸಾರು ಖಾರ, ಹೀರೆಕಾಯಿ. ಈ ಉಪ್ಸಾರು ಖಾರನ ನೀರಿಗೆ ಕಲಸ್ಕೊಬಿಟ್ಟು ಮುದ್ದೆ ಊಟ ಮಾಡೋದು. ಈ ರೀತಿ ನೀವು ಒಂದು ಸಲ ಹೀರೆಕಾಯಿ ಬಳಸಿ ಉಪ್ಸಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಿ ರುಬ್ಬಾಕಿರೋ ಸಾರಿಗಿನ್ನ ಈ ಸಾರೇ ಚೆನ್ನ. ಒಂದು ಸಲ ಮಾಡಿ ನೋಡಿ.